ಕರ್ನಾಟಕ ರಕ್ಷಣಾ ವೇದಿಕೆ ಕಲಬುರಗಿ ಜಿಲ್ಲಾ ಘಟಕದಿಂದ ಇವತ್ತೇನು ಬಂದ್ಗೆ ಬೆಂಬಲ ಮಾಡೋದ್ರ ಜೊತೆಗೆ ಇವತ್ತು ಪ್ರತಿಭಟನಾ ಮುಖಾಂತರ ಜಿಲ್ಲಾ ಕಚೇರಿಗೆ ಮುತ್ತಿಗೆ ಹಾಕುವ ಮುಖಾಂತರ ಏನಪ್ಪಾ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀವಿ. ಇವತ್ತು ಕೂಡಲೇ ತಾವು ಮರಾಠಿ ಪ್ರಾಧಿಕಾರ ಮತ್ತು ಮರಾಠಿ ನಿಗಮ ಮಂಡಳಿಯನ್ನು ರದ್ದು ಮಾಡಲೇಬೇಕು. ಇವತ್ತು ತಮ್ಮ ಶಾಸಕರು ಏನು ಕನ್ನಡಿಗರು ನಿಂದಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಅದರ ವಿರುದ್ಧ ಏನಪ್ಪಾ ಅಂದ್ರೆ ಇವತ್ತು ನಿಮ್ಮ ತಮ್ಮ ಪಕ್ಷ ತಮ್ಮ ಸರ್ಕಾರ ಏನಾದರೂ ಒಂದು ಕ್ರಮ ಜರುಗಿಸಬೇಕು. ಅವ್ರನ್ನ ಕೂಡಲೇ ಏನಪ್ಪಾ ಅಂದ್ರೆ ಶಾಸಕ ಸ್ಥಾನದಿಂದ ವಜಾ ಮಾಡುವಂಥದ್ದು ಮತ್ತು ಅವ್ರಿಗೆ ಕನ್ನಡಿಗ ನಿಂದಿಸಿದ್ದಾರೆ. ಆ ಮಟ್ಟದಲ್ಲಿ ಪಕ್ಷದಲ್ಲಿ ಕೂಡ ಅವ್ರ ವಿರುದ್ಧ ಏನಪ್ಪಾ ಅಂದ್ರೆ ಕ್ರಮ ಜರುಗಿಸುವಂತದ್ದಾಗಿರ್ಬೇಕು. ಒಂದು ವೇಳೆ ತಾವು ಈ ರೀತಿಯ ಕ್ರಮಗಳು ಜರುಗಿಸದೇ ಇದ್ದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು 224 ವಿಧಾನಸಭಾ ಕ್ಷೇತ್ರದಲ್ಲಿ ಏನು ನಾರಾಯಣಗೌಡರ ನೇತೃತ್ವದಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ಇದು ಒಂದು ದಿವಸದ ಹೋರಾಟ ಅಲ್ಲ, ಮುಂದೆ ಇನ್ನೂ ಹೆಚ್ಚಿನ ಪ್ರಮಾಣದ ದೊಡ್ಡ ಪ್ರಮಾಣದ ಹೋರಾಟಗಳನ್ನು ಹಮ್ಮಿಕೊಳ್ಳುವಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ. ಮಾನ್ಯ CM ಯಡಿಯೂರಪ್ಪನವರು ಈ ಒಂದು ಹೋರಾಟದ ಎಚ್ಚರಿಕೆಯಿಂದ ತಾವು ಈಗಾದರೂ ಏನು ಮರಾಠಿ ಪ್ರಾಧಿಕಾರ ಮತ್ತು ಮರಾಠಿ ನಿಗಮ ಮಂಡಳಿ ರದ್ದು ಮಾಡದೇ ಇದ್ರೆ ಭಾರಿ ಪ್ರಮಾಣದ ದೊಡ್ಡ ಒಂದು ಹೋರಾಟನ ಎದುರಿಸಬೇಕಾಗುತ್ತೆ ಅನ್ನೋಂಥದ್ದು ನಾನು ನೇರವಾಗಿ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಇವತ್ತು ಮುಟ್ಟಾಳ್ ಯತ್ನಾಳ್ ಅಂತ ಒಂದು ವ್ಯಕ್ತಿ ಇವತ್ತು ಕನ್ನಡಿಗರ ನಿಂದಿಸುವಂಥದ್ದು ಅಥವಾ ಕನ್ನಡಿಗರನ್ನ ಏನು ರೋಲ್ ಕಾಲ್ ಅನ್ನೋಂಥವ್ರಿಗೆ ನಾವು ತಕ್ಕ ಬುದ್ಧಿ ಕಲಿಸಿದ್ವಿ. ಈಗಲಾದರೂ ಎಚ್ಚೆತ್ಕೊಂಡು ಏನಪ್ಪ ಅಂದ್ರೆ ರಾಜ್ಯ ಸರ್ಕಾರ ತಮ್ಮ ಪಕ್ಷದ ಶಾಸಕರ ವಿರುದ್ಧ ಕ್ರಮ ಜರುಗಿಸೋದಾಗ್ಲಿ ಅಥವಾ ನಿಗಮ ಮಂಡಳಿ ಮತ್ತು ಪ್ರಾಧಿಕಾರ ರದ್ದು ಮಾಡದೆ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಭಾರಿ ದೊಡ್ಡ ಪ್ರಮಾಣದ ಹೋರಾಟನ ತಾವು ಎದುರಿಸಬೇಕಾಗುತ್ತೆ. ಜೊತೆಗೆ ಇವತ್ತು ಕನ್ನಡಿಗರ ಮತ ಬೇಡುವನಂತ ಏನು ಹೇಳಿಕೆ ನೀಡಿದ್ದಾರೆ, ಅದರ ವಿರುದ್ಧ ತಾವೇನಾದರೂ ಕ್ರಮ ಜರುಗಿಸದೇ ಇದ್ದಲ್ಲಿ ಕೂಡ, ಪಕ್ಷದ ಶಾಸಕರ ವಿರುದ್ಧ ಕ್ರಮ ಜರುಗಿಸದಲೇ ಇದ್ದಲ್ಲಿ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ತಮಗೆ ತಕ್ಕ ಮಟ್ಟದ ಬುದ್ಧಿ ಕಲಿಸುತ್ತೆ ಅನ್ನೋಂಥ ಮಾತನ್ನ ಇವತ್ತು ನಾನು ಹೇಳಕ್ ಇಷ್ಟಪಡ್ತೀನಿ. ಮಹೇಶ್ ಎಸ್ ಕಾಶಿ, ಕಲಬುರಗಿ ಜಿಲ್ಲಾಧ್ಯಕ್ಷ.